ನಿನ್ನೆ ರಾತ್ರಿ ಸುಮಾರು 11:10 ಗಂಟೆಗೆ ನಮ್ಮ ಪೊಲೀಸರಿಗೆ ಒಂದು ಹೆಣ್ಮಗಳು ಬಾಡಿ ಸದಾಶಿವನಗರದಲ್ಲಿ ಪೆಟ್ರೋಲ್ ಪಂಪ್ ಹತ್ತಿರ ಬಿದ್ದಿದೆ ಅಂತ ಮಾಹಿತಿ ಬಂತು. ತಕ್ಷಣವೇ ನಮ್ಮ ಅಧಿಕಾರಿ ಅಲ್ಲಿ ರೀಚ್ ಆಗಿದ್ದಾರೆ. ನೋಡಿದ್ದಾಗ ಒಂದು ಮಹಿಳೆಯರ ಮೇಲೆ ಕಬ್ಬಿನ ರಾಡಿಂದ ಅಸಾಲ್ಟ್ ಆಗಿತ್ತು. ಅವರು ಕಂಟ್ರೋಲ್ ರೂಮ್ಗೆ ತಿಳಿಸಿದ್ದಾರೆ. ತಕ್ಷಣವೇ ಸ್ಪಾಟ್ಗೆ ನಮ್ಮ ಇನ್ಸ್ಪೆಕ್ಟರ್ APMC Usman Auti, ACP Santosh Satyanayak, ನಮ್ಮ DCP law and order Narayan Barmani ಇವರು ಸೀನ್ ಆಫ್ ಕ್ರೈಮ್ಗೆ ರೀಚ್ ಆಗಿದ್ದರು. ಇವರು ಅಲ್ಲಿ ಆ ಸ್ಪಾಟ್ಗೆ ಮೃತದೇಹ ನೋಡಿದ ತಕ್ಷಣ ನಮ್ಮ ಆಫೀಸರ್ಸ್, ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ದು ಒಂದು ತಂಡ ಇದೆ, ಅವರಿಗೆ ಕರೆ ಮಾಡಿದರು. ಫಿಂಗರ್ ಪ್ರಿಂಟ್ ತಂಡಗೆ ಕರೆ ಮಾಡಿದರು ಮತ್ತು ಡಾಗ್ ಸ್ಕ್ವಾಡ್ಗೆ ಕೂಡ ಕರೆ ಮಾಡಿದರು. ಅಲ್ಲಿ ಸಿಕ್ಕಿದ ಎವಿಡೆನ್ಸ್ ಪಿಕಪ್ ಮಾಡಿದ ಮೇಲೆ ಹ್ಯೂಮನ್ ಇಂಟೆಲಿಜೆನ್ಸ್ ಮತ್ತು ಟೆಕ್ನಿಕಲ್ ಇಂಟೆಲಿಜೆನ್ಸ್ ಆಧಾರದ ಮೇಲೆ 5 ಗಂಟೆ ಒಳಗಡೆ ಈ ಪ್ರಕರಣದವರು ಪತ್ತೆ ಮಾಡಿದ್ದಾರೆ. ಈ ವಿಕ್ಟಿಮ್ ಮೃತರು ಶ್ರೀಮತಿ ಮಹಾದೇವಿ ಬಾಗಪ್ಪ ಕರಿಯನ್ನಾವರ್. ಈ ಲೇಡಿ 42 ವರ್ಷದ ಮಹಿಳೆ ಇದ್ದಾರೆ. ಇವರು ಸದಾಶಿವನಗರದ ವಾಸಿ ಮತ್ತು ಈ ಪ್ರಕರಣದ ಆರೋಪಿ ಸಂತೋಷ್ ಜಾಧವ್ 38 ವರ್ಷ, ಇವನು ಶ್ರೀನಗರದು ವಾಸಿ ಇದ್ದಾನೆ. ಇವರ ಮಧ್ಯದಲ್ಲಿ ಮುಂಚೆಯಿಂದ ಪರಿಚಯ ಇತ್ತು. ಇವನು ಆಟೋ ಡ್ರೈವರ್ ಇದ್ದಾನೆ. ಪರಿಚಯ ಆದಮೇಲೆ ಇವರು ಏನು 10,000 ರೂಪಾಯಿ ಈ ಶ್ರೀಮತಿ ಮಹಾದೇವರಿಗೆ ಕೊಟ್ಟಿದ್ದವನು. ಆದರೆ ಅದು ಕೊಡೋಕ್ಕೆ ಬಹುಶಃ ಇವರಿಂದ ಲೇಟ್ ಆಗಿದೆ, ಏನೋ ಆಗಿದೆ. ಆ ವಿಚಾರದಲ್ಲಿ ಜಗಳ ಆಯಿತು. ಆ ಜಗಳ ಇವನಲ್ಲಿ ಅವನು ತಲೆ ಮೇಲೆ ರಾಡಿಂದ, ಕಬ್ಬಿಣದ ರಾಡಿಂದ ಹಿಟ್ ಮಾಡಿಕೊಂಡು ಅವರಿಗೆ ಸಾಯಿಸಿದ್ದಾನೆ. ನಮ್ಮ DCP law and order ನೇತೃತ್ವದಲ್ಲಿ ಈ ತಂಡ ತುಂಬ ಒಳ್ಳೆ ಕೆಲಸ ಮಾಡಿದರೆ 5 ಗಂಟೆ ಒಳಗಡೆ ಈ ಆರೋಪಿ ನಮಗೆ ಸಿಕ್ಕಿದ್ದಾನೆ. ಇದರಲ್ಲಿ ಟೆಕ್ನಿಕಲ್ ಡಿಜಿಟಲ್ ಎವಿಡೆನ್ಸ್ ಮತ್ತು ಬಯಾಲಜಿಕಲ್ ಎವಿಡೆನ್ಸ್ ಬಳಸ್ಕೊಂಡು ಖಂಡಿತಾಗಿ ಇದು ಈ ಪ್ರಕರಣದಲ್ಲಿ ಒಳ್ಳೆ ತನಿಖೆ ಆಗಿದೆ, ನಮಗೆ ಕನ್ವಿಕ್ಷನ್ ಸಿಗ್ಬೋದು ಅಂತ ನಮಗೆ ವಿಶ್ವಾಸ ಇದೆ. ಇದರಲ್ಲಿ ನಮ್ಮ ಅಧಿಕಾರಿಗಳು PSI SR Muttatti, Honnappa Talwar ಮತ್ತು ಹುಸೇನ್ ಕೆರೂರ್ ಇದರಲ್ಲಿ ಶ್ರಮ ಪಟ್ಟಿದ್ದಾರೆ. ASI BM Nargund ಮತ್ತು ನಮ್ಮ ಸಿಬ್ಬಂದಿಗಳು VD Babanagar, Govind Pujari, Namdev Lamani, Maruti Kurer, Govind Lamani, Farooq Mayur, Karthik GM ಮತ್ತು ನಮ್ಮ ಟೆಕ್ನಿಕಲ್ ಟೀಮ್ ರಮೇಶ್ ಅಕ್ಕಿ, ಮಹಾದೇವ್ ಖಾಶಿದ್, ವಿಶ್ವನಾಥ್ ಮಠಪತಿ ಮತ್ತು ಬಾಹುಬಲಿ ಅನ್ಗಲಿ. ಈ ಸಿಬ್ಬಂದಿಗಳು ಕೂಡ ಈ ತನಿಖೆ ಬೇಗನೆ ಮಾಡುವುದರಲ್ಲಿ ನಮಗೆ ತುಂಬ ಸಹಾಯ ಮಾಡಿದ್ದಾರೆ. ಎಲ್ಲರಿಗೆ ನಾನು ಒಂದು ಕ್ಯಾಶ್ ರಿವಾರ್ಡ್ ನಮ್ಮ ಇಲಾಖೆ ವತಿಯಿಂದ ಕೊಡ್ತಾ ಇದ್ದೀನಿ.
ಸರ್, ಇದು ಅಷ್ಟಕ್ಕೆ ಅದು ಬರೀ ಫೈನಾನ್ಷಿಯಲ್ ಡೀಲಿಗೆ ಸೀಮಿತ ಇತ್ತು ಅಥವಾ some other things?
ಅವರು ಇಬ್ಬರ ಮಧ್ಯದಲ್ಲಿ ಪರಿಚಯ ಇತ್ತು. ಇದು ಫೈನಾನ್ಷಿಯಲ್ ಡೀಲಿಂಗ್ ಆಗಿದೆ. ಇನ್ನೂವರೆಗೆ ಇದು this is not even 24 hours ಕೂಡ ಕಂಪ್ಲೀಟ್ ಆಗಿಲ್ಲ. ಇನ್ನೂವರೆಗೆ ಬಂದ ಮಾಹಿತಿ ಪ್ರಕಾರ ಈ 10,000 ಏನು ಹೋದ ವರ್ಷ ಕೊಟ್ಟಿತ್ತು, ಇನ್ನೂವರೆಗೆ ಕೊಟ್ಟಿಲ್ಲ. ಆ ವಿಚಾರದಲ್ಲಿ ಇಬ್ಬರಲ್ಲಿ ಜಗಳ ಇತ್ತು. ನಮ್ಮ ಹತ್ರ ಕೆಲವು ಐ ವಿಟ್ನೆಸ್ ಕೂಡ ಸಿಕ್ಕಿದ್ದಾರೆ. ಯಾರು ಈ ಹೆಣ್ಮಗಳಿಗೆ ಅವರು ಒಂದು ಜಾಗೆಯಿಂದ ಮುಂದೆ ಕರ್ಕೊಂಡು ಹೋಗಿದ್ದ. CCTV footage ಒಳ್ಳೆ ಸಿಕ್ಕಿದೆ ಇದರಲ್ಲಿ. ಆ ರಾಡ್ ಎಲ್ಲಿಂದ ತಗೊಂಡಿದ್ದಾನೆ ಅದು ಕೂಡ ಸಿಕ್ಕಿದೆ. ಸೊ ಒಳ್ಳೆ ಎವಿಡೆನ್ಸ್ ಇದರಲ್ಲಿ ಕಲೆಕ್ಟ್ ಮಾಡಲಾಗಿದೆ. ಬರೋ ಮುಂದಿನ ತನಿಖೆನಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿ ಸಿಗ್ಬೋದು.
From where he was, I mean, arrested suspect?
ವೀರಭದ್ರನಗರಿಂದ.
Sir, ಮಹಿಳೆ 10,000 ರೂಪಾಯಿ ಅವ್ರಿಗೆ ಕೊಟ್ಟಿದ್ರಲ್ಲ, ಇಲ್ಲ ಅವ್ರ ಆಟೋ ಡ್ರೈವರ್ ಇವ್ರು
ಹಾ, ಅವರು ಶೀಟ್ ಅವರು ಪಡೆದಿದ್ರು ಅವರು.
ಪಡೆದಿದ್ರು.
ಸರ್, ಅಂದ್ರೆ ಏನು ಅದು 10,000 ಅಂದ್ರೆ ಈಗ ಪರ್ಸೆಂಟೇಜ್ ಮೇಲೆ ಕೊಡ್ತಾರೆ, 2%, 5% ಈ ರೀತಿನೂ ಫಾಸ್ಟ್ ವ್ಯವಹಾರ belagaviಯಲ್ಲಿ ನಡೀತದೆ. ಆ ರೀತಿ ದುಡ್ಡು ಕೊಟ್ಟಿದ್ದ ಅಥವಾ ಹಾಗೆ 10,000 ರೂಪಾಯಿ ಹ್ಯಾಂಡ್ ಲೋನ್ ಅಂತ ಕೊಟ್ಟಿದ್ದ ಹೇಗೆ ಸರ್?
ಈಗ ಇದು ಮೇಲ್ನೋಟಕ್ಕೆ 20 ಗಂಟೆ 24 ಗಂಟೆ ಕೂಡ ಆಗಿಲ್ಲ. ಇನ್ನೂವರೆಗೆ ಮಾಡಿದ ಇನ್ವೆಸ್ಟಿಗೇಷನ್ ಅಲ್ಲಿ ಇಷ್ಟು ವಿಚಾರ ಕಂಡು ಬಂದಿದೆ. ಡಿಟೇಲ್ ಆಗಿ ನಮ್ಮ ಅಧಿಕಾರಿಗಳು ತನಿಖೆ ಮಾಡ್ತಾರೆ. ಏನೇನು ವಿಚಾರ ಆಯಿತು that will be become part of the charge.
ಮಹಿಳೆ ಏನ್ ಮಾಡ್ತಾ ಇದ್ರು?
She was a cook. ಅಲ್ಲಿ ಆಂಧ್ರ ಮೇಸ್ನಲ್ಲಿ ಇವರು ಅಡಿಗೆ ಮಾಡುವ ಕೆಲಸ ಮಾಡ್ತಾ ಇದ್ರು. ಇವನು ಆರೋಪಿ ಆಟೋ ಡ್ರೈವರ್ ಇದ್ದಾನೆ, ಅಷ್ಟು ಪರಿಚಯ ಹಾಗೆ ಅವ್ರದ್ದು ಪರಿಚಯ ಆಯ್ತು.
ಅಲ್ಲ, ಆ ಹೊತ್ತಲ್ಲಿ ಮೆಸ್ಸಿಂದ ಮನೆ ಕಡೆ ಹೋಗ್ತಾ ಇದ್ರ?
ಹಾ, ಕೆಲಸ ಮುಗಿಸ್ಕೊಂಡು ಬರ್ತಾ ಇದ್ರು. ಇನ್ನೂ ಒಂದು ಒಳ್ಳೆ ಡಿಟೆಕ್ಷನ್ ಆಗಿದೆ ನಮ್ಮಲ್ಲಿ.
ಒಂದ್ ನಿಮಿಷ.
ದಿನಾಂಕ 19/6/2025ರಂದು ಸುಮಾರು ರಾತ್ರಿ 11:50ಕ್ಕೆ ಒಂದು ಹೈವೇ ರಾಬರಿ ಆಗಿತ್ತು. ಬೀರಪ್ಪ ಸಂಕೇಶ್ವರ್ ಇವರ ಅಶೋಕ್ ಲೇಲ್ಯಾಂಡ್ ಟ್ರಕ್ ಅನ್ನು ಸಂಕೇಶ್ವರಿಂದ belagavi ಕಡೆ ಬರುವಾಗ ಒಂಟಮೂರಿ ಹತ್ತಿರ ಕೆಲವು ಹುಡುಗರು ಬೈಕ್ ಮೇಲೆ ಬಂದು ಅವರಿಗೆ ಅಡ್ಡ ಹಾಕಿ ಅವರಲ್ಲಿ ಹತ್ತಿರ ಇರೋದು ಕ್ಯಾಶ್ ಮತ್ತು ಮೊಬೈಲ್ ಫೋನ್ನ ಅವರಿಂದ ಸ್ನ್ಯಾಚ್ ಮಾಡಿಕೊಂಡು ಓಡಿದ್ರು. ಅಮೌಂಟ್ ಅಷ್ಟು ಜಾಸ್ತಿ ಇರಲಿಲ್ಲ, ಆದರೆ ಕೂಡ ಇದು ಹೈವೇ ನಮ್ಮ ಡ್ರೈವರ್ಗಳಿಗೆ ಸೇಫ್ ಇರಬೇಕು, ಆ ದಿಕ್ಕಿನಲ್ಲಿ ನಾವು ಈ ಹೈವೇ ರಾಬರಿ ಬಹಳ ಸೀರಿಯಸ್ ಆಗಿ ತಗೊಂಡಿದ್ದೀವಿ. ಇದರಲ್ಲಿ 4 ಆರೋಪಿ ನಮ್ಮ ಕಾಕ್ತಿ ಟೀಮ್ ದಸ್ತಗಿರಿ ಮಾಡಲು ಯಶಸ್ವಿ ಆಗಿದ್ದಾರೆ. ನಿನ್ನೆ ಈ 4 ಆರೋಪಿ ಶಿವಾಜಿ ವಂಟಮುರಿ, ವಿಶಾಲ್ ಮಾಸ್ತಿ, ಭೀಮರಾಯ್ ಕರಿಕಟ್ಟಿ ಮತ್ತು ಮಾರುತಿ ಹಂಚಿನ್ಮನಿ, ಈ 4 belagavi ತಾಲೂಕುದು ನಿವಾಸಿ ಇದ್ದಾರೆ. ಈ ಎಲ್ಲ 22, 21 ಈ ತರ ಹುಡುಗರು. ಇವರಿಂದ 2 ಏನ್ ಮೊಬೈಲ್ ಕಳ್ಳತನ ಆಗಿತ್ತು, ಅದು ರಿಕವರಿ ಆಗಿದೆ. ಇವರದು ಅಪರಾಧನಲ್ಲಿ ಏನ್ ಬೈಕ್ ಇವರು ಬಳಸಿದರು ಅದು ಕೂಡ ರಿಕವರಿ ಆಗಿದೆ. ಕಾಕತಿ ಪೊಲೀಸ್ ಸ್ಟೇಷನ್ ಅಲ್ಲಿ ಇವರಿಗೆ ಈಗ ರೆಗ್ಯುಲರೈಸ್ ಮಾಡಲಾಗಿದೆ. Kakati inspector Suresh Singi, PSI Mrityunjay Mathad, PSI Manjunath Nayak ಮತ್ತು ಸಿಬ್ಬಂದಿ MM Wadiyar, KN Chipalkatti, Kempanna Dodmani, Parashuram ಮತ್ತು ನವೀನ್ ಪಾತ್ರೋಡ್, ಈ ಸಿಬ್ಬಂದಿ ಈ ಒಳ್ಳೆ ಕೆಲಸ ಮಾಡಿದ್ದಾರೆ. ಸೆಕೆಂಡ್ ಬೈಟ್ ಮುಗೀತು, ನಾವು ಥರ್ಡ್ ಬೈಟ್. ನಿಮ್ದು ಮೊಬೈಲ್ ಕಳ್ಳತನ ಆಗಿದೆ ಅಥವಾ ಬಸ್ನಲ್ಲಿ ಟ್ರೈನ್ನಲ್ಲಿ ಹೋಗುವಾಗ ಬಿದ್ದಿದೆ, ಸೊ ಜನರು ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಡ್ಬೋದು ಕಿ ನಂದು ಮೊಬೈಲ್ ಮಿಸ್ ಆಗಿದೆ. ಅಥವಾ ನಮ್ದು karnataka ಸ್ಟೇಟ್ ಪೊಲೀಸ್ದು ಒಂದು ಮೊಬೈಲ್ ಆ್ಯಪ್ ಇದೆ, ಅದರಲ್ಲಿ ಇ ಲಾಸ್ಟ್ನಲ್ಲಿ ಅವರು ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಬಹುದು. ಅಥವಾ ಇನ್ನೊಂದು ಗವರ್ಮೆಂಟ್ದು ಒಂದು ಪೋರ್ಟಲ್ ಇದೆ, CEIR, Central Equipment Identity Register. ಇದರಲ್ಲಿ ಆ ಮೊಬೈಲ್ ಓನರ್ ಮೊಬೈಲ್ದು ಡೀಟೇಲ್ ಹಾಕಿದರೆ ಅದು ಒಂದು ಡಿಜಿಟಲ್ ಎಂಟ್ರಿ ಅದರದ್ದು ಆಗೋಗುತ್ತೆ. ಮತ್ತು ಈ ಮೊಬೈಲ್ ಇವರು ಲೋಕಲ್ ಮಾರ್ಕೆಟ್ನಲ್ಲಿ ಚೀಪ್ ರೇಟ್ನಲ್ಲಿ ಮಾರಾಟ ಮಾಡಿಬಿಡ್ತಾರೆ. ಅದು ಯಾವಾಗ ಬೇರೆಯವರು ಪರ್ಚೇಸ್ ಮಾಡ್ತಾರೆ, ನಮ್ಮ ಸೇನ್ ಪೊಲೀಸ್ ಸ್ಟೇಷನ್ ಅಧಿಕಾರಿಗಳು ಈ ಡೈಲಿ ಬೇಸಿಸ್ ಅಥವಾ ವೀಕ್ಲಿ ಬೇಸಿಸ್ನಲ್ಲಿ ಇದನ್ನು ಮಾನಿಟರ್ ಮಾಡ್ತಾ ಇರ್ತಾರೆ. ಆ ಮೊಬೈಲ್ನಲ್ಲಿ ಬೇರೆಯವರು ಸಿಮ್ ಹಾಕಿದ ತಕ್ಷಣ ನಮ್ಮ ಗಮನಕ್ಕೆ ಅದು ಬರುತ್ತೆ. ಆವಾಗ ನಾವು ಅವರಿಗೆ ಕಾಂಟ್ಯಾಕ್ಟ್ ಮಾಡ್ತೀವಿ. 66B Information Technology Act ಪ್ರಕಾರ receiving stolen property is a offence. ಆ ಮಾಹಿತಿ ನಾವು ಅವರಿಗೆ ನೀಡ್ತೀವಿ, ಇದು ಸ್ಟೋಲನ್ ಪ್ರಾಪರ್ಟಿ ಇದೆ ಅಂತ. ಆವಾಗ ಅವರು ಈ ಮೊಬೈಲನ್ನು ಸ್ಟೇಷನ್ಗೆ ಕಳಿಸ್ಕೊಡ್ತಾ ಇದ್ದಾರೆ. ನಮ್ಮ ಸೇನ್ ACP Shri Raghu ಮತ್ತು ಅವರ ತಂಡ ಈ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಇನ್ನೂವರೆಗೆ ನಾವು 114 ಮೊಬೈಲ್ಗಳನ್ನು ನಮಗೆ ವಾಪಸ್ ಬಂದಿದೆ. ಬರುವ ದಿನಗಳಲ್ಲಿ ಕೂಡ ನಾವು ಈ ಕಂಟಿನ್ಯೂ ಮಾಡ್ತೀವಿ ಮತ್ತು ಆ ಓನರ್ಸ್ಗೆ ನಾವು ಈ ಮೊಬೈಲ್ಗಳನ್ನು ವಾಪಸ್ ಕೊಡ್ತೀವಿ. ನಮ್ಮದು ಸಾರ್ವಜನಿಕರಿಗೆ ರಿಕ್ವೆಸ್ಟ್ ಇದೆ, ನಿಮ್ಮದು ಮೊಬೈಲ್ ಕಳ್ಳತನ ಆಗಿದೆ ಅಥವಾ ನಿಮ್ಮದು ಮೊಬೈಲ್ ಲಾಸ್ಟ್ ಆಗಿದೆ ಅಂದರೆ ನೀವು ನಮ್ಮ ಸ್ಟೇಷನಲ್ಲಿ ದೂರು ಕೊಡಿ ಅಥವಾ Karnataka ಸ್ಟೇಟ್ ಪೊಲೀಸ್ದು ಏನು ಮೊಬೈಲ್ ಆ್ಯಪ್ ಇದೆ, ಅದರಲ್ಲಿ ಇ ಲಾಸ್ಟ್ ಮುಖಾಂತರ ನೀವು ನಿಮ್ಮ ದೂರು ರಿಜಿಸ್ಟರ್ ಮಾಡಬಹುದು. ಅಥವಾ CEIR portal, Central Equipment Identity Register ಪೋರ್ಟಲ್ನಲ್ಲಿ ಕೂಡ ನೀವು ಇದು ಮಾಹಿತಿ ಹಾಕಿದರೆ ನಮಗೆ ಆ ನಿಮ್ಮ ಮೊಬೈಲ್ ಟ್ರೇಸ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಖಂಡಿತವಾಗಿ ನಾವು ನಿಮ್ಮ ಮೊಬೈಲ್ ಪತ್ತೆ ಮಾಡಿಕೊಂಡು ನಿಮಗೆ ವಾಪಸ್ ಕೊಡ್ತೀವಿ. ನಾನು ಇದು ನಮ್ಮ ACP Sen Shri Raghu ಮತ್ತು ಅವರ ತಂಡಕ್ಕೆ ಕಾಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ.
ಸರ್, ಈಗ ಈ ಮೊಬೈಲ್ ಅನ್ನ ಅಂಗಡಿಯವರಿಗೆ ಕೊಟ್ಟಿರ್ತಾರೆ ಸರ್. ಅವ್ರ ಹತ್ರ ದುಡ್ಡು ತಗೊಂಡಿರ್ತಾರೆ ಸರ್. ಯಾರು ಕೊಟ್ಟಿರ್ತಾರೆ ಅವರು ದುಡ್ಡು ಹೋಗುತ್ತೆ ಈ ಮೊಬೈಲ್.
ನಾರ್ಮಲ್ ಸಿಟಿಸನ್ ದಯವಿಟ್ಟು ಪರ್ಚೇಸ್ ಮಾಡುವಾಗ ಬಿಲ್ ಜೊತೆಗೇನೆ ನೀವು ಮೊಬೈಲ್ ಪರ್ಚೇಸ್ ಮಾಡಿ. ಕಳ್ಳತಂದು ಮೊಬೈಲ್ ನೀವು ಪರ್ಚೇಸ್ ಮಾಡಬಾರ್ದು.
ಸರ್, ಯಾವ ಪೀರಿಯಡ್ ನಲ್ಲಿ ಸಿಕ್ಕಿರೋ ಸರ್? ಅಂದ್ರೆ ಯಾವ ಯಾವ?
ರಘು, ಎಷ್ಟು?
ಸರ್, 1/1/25, ಜನವರಿ 1.
Last 6 months they were tracking it. ಬರೋ ದಿನಗಳಲ್ಲಿ ಈಗ they are also very motivated Ki sir 100ಕ್ಕಿಂತ ಜಾಸ್ತಿ ಆಗಿದೆ, ಬರೋ ದಿನಗಳಲ್ಲಿ will trace even more, right? Thank you very much for coming. Thank you.
Sir, ಇನ್ನೊಂದು ಕೊಲೆ ಪ್ರಕರಣ ಹೇಳಿಲ್ಲ, 10,000 ಸಂತೋಷಿಯ ಮಹಿಳೆ ಕೊಟ್ಟಿದ್ಲು, ಅವನ ಮಗ ಹೇಳಿದ್ದು ನಾವೇ ಅವ್ರಿಗೆ 20,000 ರೂಪಾಯಿ ಕೊಟ್ಟಿದ್ದು.
That is part of the investigation. ನಾವು ಆಸ್ ಅ ಸಿಂಬಾಲಿಕ್ ಜೆಸ್ಚರ್ ಈ 5 ಪಬ್ಲಿಕ್ ಇಂದ ಯಾರ್ದು ಮೊಬೈಲ್ ಕಳ್ಳತನ ಅಥವಾ ಆಗಿತ್ತು ಅಥವಾ ಮಿಸ್ ಆಗಿತ್ತು, ನಾವು ಅವರಿಗೆ ವಾಪಸ್ ನೀಡ್ತಾ ಇದ್ದೀವಿ. ಧನ್ಯವಾದಗಳು.
ಚಿದಾನಂದ ಒಡ್ಡರಟ್ಟಿ,
ಮುಂದೆ.
ರಾಹುಲ್ ಪವಾರ್, ರಾಹುಲ್ ಪವಾರ್,
ನಿಮ್ದೇ.
ಗಿರೀಶ್, ವಿನಾಯಕ್ ಭಂಡಾರಿ,
ಸರ್, ಈ ಕಡೆ ಹೋಗಿ ಸರ್, ಈ ಕಡೆ ಹೋಗಿ.
ಪ್ರಶಾಂತ್, ರುದ್ರ, ರುದ್ರ ಬೆಟಗೇರಿ, ಪರಶುರಾಮ್ ಚೌಗಿ, ಪರಶುರಾಮ್, ಪರಶುರಾಮ್ ಬನ್ನಿ ಬನ್ನಿ.
ಪರಶುರಾಮ್.
ಮಲ್ಲಿಕಾರ್ಜುನ್ ಸನದಿ, Shankar Halimani. Yes sir, Mallikarjun sir. Shankar Halimani.
ನೀವೆಲ್ಲ ಬಂದಿದ್ದೀರಿ, ಧನ್ಯವಾದಗಳು. ಈ ಪ್ರೆಸ್ ನೋಟ್ ಮತ್ತು ಫೋಟೋ ಸೆಪರೇಟ್ ಆಗಿ ಅಲ್ಲಿ ಗ್ರೂಪ್ ಅಲ್ಲಿ.